ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಿನ್ನೆಯಿಂದ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥ ಸುದ್ದಿ 7 ಜನ ಅಮಾಯಕ ಮಕ್ಕಳ ಬಲಿ ಆಗಿರ್ತಕ್ಕಂಥದ್ದು. ಸೊ ಈ ಕುರಿತಾಗಿ ಸಾಕಷ್ಟು ರೀತಿಯಾದಂತಹ ಒಂದಿಷ್ಟು ಮಾಹಿತಿಗಳು ಕೂಡ ಸದ್ದು ಮಾಡ್ತಾ ಇದ್ದಾವೆ. ಸೊ ಯಾರೋ ಮಾಡಿದ ತಪ್ಪಿಗೆ ಯಾರೋ ಬಲಿ ಆದಂಥ ಆಗಿಬಿಡ್ತು ಅನ್ನೋದು ಮೇಲ್ನೋಟಕ್ಕೆ ಒಂದಿಷ್ಟು ಕಾಣಿಸ್ತಾ ಇದೆ. ಇತ್ತ ಪೋಷಕರ ಒಂದು ಬೇಜವಾಬ್ದಾರಿನೋ ಅಥವಾ ಮಕ್ಕಳು ಮಾಡಿರ್ತಕ್ಕಂಥ ಎಡವಟ್ಟೋ, ಈ ಎಲ್ಲದರ ಮಧ್ಯೆ 6 ಜನ ಮಕ್ಕಳು ಪ್ರಾಣವನ್ನು ಕಳೆದುಕೊಂಡ್ರೆ ಇತ್ತ ಏನೂ ಕೂಡ ತಪ್ಪು ಮಾಡದೇ ಇರುವಂಥ ಬೈಕ್ ಸವಾರ ಒಬ್ಬ ಸಾವನ್ನಪ್ಪಿ ಬಿಟ್ಟಿದ್ದಾನೆ, ಇನ್ನೊಬ್ಬ ಆಸ್ಪತ್ರೆಗೆ ದಾಖಲಾಗಿ ಬಿಟ್ಟಿದ್ದಾನೆ. ಈ ಕುರಿತಾಗಿ ಸಾಕಷ್ಟು ಸುದ್ದಿ ಕೂಡ ಆಗ್ತಾ ಇದೆ. ಏನಿದು ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾಕೆ ಇಷ್ಟೊಂದು ಸದ್ದು ಮಾಡ್ತಾ ಇದೆ, ಅಸಲಿ ಸತ್ಯಾಸತ್ಯತೆ ಏನು, ಸೊ ಈ ಮಕ್ಕಳು ಮಾಡಿರುವಂಥ ತಪ್ಪ, ಇದರಲ್ಲಿ ಯಾರದು ತಪ್ಪು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಒಂದು ಕ್ಲಾರಿಫಿಕೇಶನ್ ನೋಡ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನಾನು ಈ ಒಂದು ವಿಡಿಯೋನ ಮುಂದುವರಿಸುವುದಕ್ಕಿಂತ ಪೂರ್ವದಲ್ಲಿ ಎಲ್ಲ ತಂದೆ ತಾಯಂದಿರಿಗೂ ಮತ್ತು ಮಕ್ಕಳಿಗೆ ಒಂದು ಸೂಚನೆಯನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ತಂದೆ ತಾಯಿಯ ವಾಹನ ಮನೆಯಲ್ಲಿದ್ದರೆ ಅವರಿಗೆ ಹೇಳದೆ, ಅವರ ಗಮನಕ್ಕೆ ಬಾರದೆ ದಯವಿಟ್ಟು ಯಾರೂ ಕೂಡ, ಅದು 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು ಅಥವಾ ಯಾವುದೇ ವಾಹನ ಆಗಿರ್ಬೋದು, ಅವರ ಗಮನಕ್ಕೆ ತರದೆ ಯಾವತ್ತೂ ಕೂಡ ರೋಡಿಗೆ ತರೋದಕ್ಕೆ ಹೋಗಬೇಡಿ. ನೀವು ಮಾಡುವಂತಹ ಒಂದು ಸಣ್ಣ ಎಡವಟ್ಟಿನಿಂದ ನಿಮ್ಮ ಪ್ರಾಣವೂ ಹೋಗುವ ಸಾಧ್ಯತೆ ಇರುತ್ತೆ. ಇತ್ತ ನಿಮ್ಮನ್ನೇ ನಂಬಿಕೊಂಡಿರ್ತಕ್ಕಂಥ ಕುಟುಂಬ ಬೀದಿಗೆ ಬಂದು ಬೀಳುವಂತಹ ಸಾಧ್ಯತೆಯೂ ಹೆಚ್ಚಾಗಿರುತ್ತೆ. ಈ ಒಂದು ವಿಡಿಯೋ ಮೂಲಕ ನಾನು ಪೋಷಕರಿಗೆ ಹೇಳುವಂಥದ್ದು ಇಷ್ಟೇ, ನಿಮ್ಮ ಮನೆಯಲ್ಲಿ 4 ವೀಲರೇ ಇರಲಿ, 2 ವೀಲರೇ ಇರಲಿ ಅಥವಾ ಏನೇ ಇರಲಿ, ಒಂದು ಆರಂಭದಲ್ಲಿ ನಿಮ್ಮ ಮಕ್ಕಳಿಗೆ ವಾಹನವನ್ನು ಚಲಾಯಿಸೋದಕ್ಕೆ ಕಲಿಸೋದಕ್ಕೆ ಹೋಗಬೇಡಿ. ಇನ್ನೊಂದು, ಅವರಿಗೆ ಚಲಾಯಿಸೋದಕ್ಕೆ ಬರುತ್ತೆ ಅಂತ ತಕ್ಷಣ ನೀವಿಲ್ಲದೆ ಅವರ ಕೈಗೆ ಗಾಡಿಯನ್ನು ಕೂಡ ಕೊಡೋದಕ್ಕೆ ಹೋಗಬೇಡಿ. 18 ವರ್ಷದ ಒಳಗಿನ ಮಕ್ಕಳ ಕೈಗೆ ವಾಹನವನ್ನು ಕೊಡೋದು ಕೂಡ ಅಪರಾಧ. ಇದರಿಂದ ಸರ್ಕಾರದ ನಿಯಮಗಳು ಕೂಡ ಉಲ್ಲಂಘನೆ ಆಗಬಹುದು. ಇದೆಲ್ಲವನ್ನು ಕೂಡ ಹೊರತುಪಡಿಸಿ ನಿಮ್ಮ ಮಕ್ಕಳು ಹೆಚ್ಚು ಕಡಿಮೆ ಏನಾದರೂ ಮಾಡಿಬಿಟ್ರೆ ನಿಮ್ಮ ಜೀವ ಅಥವಾ ನಿಮ್ಮ ಜೀವನ ಹಾಳಾಗುವ ಸಾಧ್ಯತೆ ಇರುತ್ತೆ. ಮಕ್ಕಳನ್ನು ಕಳೆದುಕೊಂಡು ಭೂಮಿಯನ್ನು ಬಡಿಯುವಂಥ ಪರಿಸ್ಥಿತಿ ಬಂದು ಬಿಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಸಾಧ್ಯವಾದರೆ ನಿಮ್ಮ ಮಕ್ಕಳಿಗೆ ವಾಹನವನ್ನು ಕಲಿಸೋದಕ್ಕೇ ಹೋಗಲೇಬೇಡಿ. ಯಾಕೆ ಅಂತಂದರೆ ನೀವಿಲ್ಲದಂತಹ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ಕೂಡ ವಾಹನವನ್ನು ತೆಗೆದುಕೊಂಡು ಹೋಗಿ ಈ ರೀತಿಯಾದಂಥ ಒಂದು ದುರಂತಕ್ಕೆ ಬಲಿ ಕೂಡ ಆಗಬಹುದು. ಸೊ ಇಂತಹದ್ದೇ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈ 6 ಜನ ಮಕ್ಕಳೇನಿದ್ದಾರೆ, 6 ಜನಗಳ ಪೈಕಿ ಕುಟುಂಬದವರೆಲ್ಲರೂ ಕೂಡ ಅಂದ್ಕೊಂಡಿದ್ದು ನಮ್ಮ ಮಕ್ಕಳು ಮನೆಯಲ್ಲೇ ಮಲಗಿಕೊಂಡು ಬಿಟ್ಟಿದ್ದಾರೆ ಅಂತ. ಆದರೆ ಒಬ್ಬ ವ್ಯಕ್ತಿ ಮಾಡಿರ್ತಕ್ಕಂಥ, ಒಬ್ಬ ವ್ಯಕ್ತಿ ಕಾರಣ ತರ್ತೀನಿ ಅನ್ನೋ ಒಂದು ದುರ್ಬುದ್ಧಿಯನ್ನು ತೋರಿಸಿರುವ ಕಾರಣದಿಂದಾಗಿ ಅಮಾಯಕ 5 ಜನ ಮಕ್ಕಳು ಕೂಡ ಬಲಿಯಾಗ್ತಾರೆ. ಅದೇ ರೀತಿಯಾಗಿ ಏನೂ ಕೂಡ ತಪ್ಪು ಮಾಡಿದಂತಹ ಬೈಕ್ ಸವಾರ ಆ ಒಂದು ವ್ಯಕ್ತಿಯು ಕೂಡ ಬಲಿ ಹಾಗೆ ಬಿಡ್ತಾನೆ. ಸೊ ಅಂದಹಾಗೆ ಇದೇನು ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆ ಆಗಿದೆ ಎಂಬುದನ್ನು ಗಮನಿಸ್ತಾ ಹೋಗೋಣ. ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇನಲ್ಲಿ ಹೊಸಕೋಟೆ ಎಂ ಸತ್ಯವಾರ ಬಳಿ ಶುಕ್ರವಾರ ಮುಂಜಾನೆ 4:30 ಆಸುಪಾಸು ಒಂದು ದುರಂತ ಸಂಭವಿಸಿ ಬಿಡುತ್ತೆ. ಸರಣಿ ಅಪಘಾತದಲ್ಲಿ ಕಾರಿನಲ್ಲಿದ್ದ 6 ವಿದ್ಯಾರ್ಥಿಗಳು ಕೂಡ ಬೈಕ್ ಸವಾರ ಸೇರಿ 7 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿ ಬಿಡ್ತಾರೆ. ಒಬ್ಬರು ಗಂಭೀರವಾದಂಥ ಗಾಯ ಕೂಡ ಆಗಿರ್ತಾರೆ. ದೇವನಹಳ್ಳಿ ತಾಲೂಕಿನ ದೇವನಾಯಕ ಹಳ್ಳಿ ನಿವಾಸಿ ಬೈಕ್ ಸವಾರ ಗಗನ್ ಎನ್ನುವಂಥ ವ್ಯಕ್ತಿ, ಆತನು ಕೂಡ ಸಾವನ್ನಪ್ಪಿಬಿಟ್ಟಿದ್ದಾನೆ. ಇನ್ನು XUV 700 ಕಾರಿನಲ್ಲಿದ್ದ ಕೇರಳ ಮೂಲದ ಬೆಂಗಳೂರು ಕೊತ್ತನೂರು ನಿವಾಸಿ ಆಗಿರ್ತಕ್ಕಂಥ ಅಶ್ವಿನ್ ನಾಯರ್, ಆಯಸ್ ಅಲಿ, ಉಳೇಮಾವು ಇತನ್ ಜಾರ್ಜ್, ಫ್ರೇಜರ್ ಟೌನ್ ಭರತ್, ಅದೇ ರೀತಿಯಾಗಿ HBR ಬಡಾವಣೆಯ ಆಶ್ರಮ್ ಶರೀಫ್, ಅದೇ ರೀತಿ ಕಮ್ಮನಹಳ್ಳಿ ಪರಾನ್ ಶೇಖ್ ಎನ್ನುವಂಥವರು ಈ 6 ಜನ ವಿದ್ಯಾರ್ಥಿಗಳು. ಬೈಕ್ ಸವಾರನ್ನ ಹೊರತುಪಡಿಸಿ ಬೈಕ್ ಸವಾರನಿಗೆ 26 ವರ್ಷ ಅಂದರೆ ಗಗನ್ ಅನ್ನುವಂತಹ ವ್ಯಕ್ತಿಯೂ ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂತಹ ವ್ಯಕ್ತಿ. ಆತ 26 ವರ್ಷದ ಆಸುಪಾಸಿನಲ್ಲಿ ಇರುವಂತಹ ವ್ಯಕ್ತಿ, ಕುಟುಂಬವನ್ನು ನೋಡಿಕೊಂಡು ಕುಟುಂಬಕ್ಕೆ ಆಸರೆಯಾಗಿ ಇದ್ದಂತಹ ವ್ಯಕ್ತಿ. ಇತ್ತ ತಾಯಿಯೂ ಕೂಡ ಕುರುಡಿ ಅನ್ನುವ ರೀತಿಯಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಒಂದು ಕುಟುಂಬವನ್ನು ನಿಭಾಯಿಸಿಕೊಂಡು ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ಹೊತ್ಕೊಂಡು ಹೋಗ್ತಾ ಇರುವಂಥ ಅಮಾಯಕ ಗಗನ್ ಕೂಡ ಈ ಸಂದರ್ಭದಲ್ಲಿ ಬಲಿ ಹಾಕಿ ಬಿಟ್ಟಿದ್ದಾನೆ. ಇನ್ನು ಈ 6 ಜನ ವಿದ್ಯಾರ್ಥಿಗಳೇನಿದ್ದಾರೆ ಎಲ್ಲರೂ ಕೂಡ 16, 17, 18 ವಯಸ್ಸಿನ ಆಸುಪಾಸಿನವರು, ಅಂದರೆ ಬಹುತೇಕರು ಅಪ್ರಾಪ್ತರು ಇರುವಂತಹದ್ದು. ಸೊ ಇವರೆಲ್ಲರೂ ಕೂಡ ಒಂದು ಪ್ಲ್ಯಾನನ್ನು ಮಾಡಿಕೊಂಡು ಬಿಡ್ತಾರೆ. ಅಂದ ಹಾಗೆ ಆ ಸಂದರ್ಭಕ್ಕೆ ಏನಾಗಿತ್ತು ಅನ್ನೋದನ್ನು ಒಂದಿಷ್ಟು ಗಮನಿಸೋದಾದರೆ, ಹೊಸಕೋಟೆಯಿಂದ ದೇವನಹಳ್ಳಿ ಕಡೆಗೆ ಜಾಲಿ ರೈಡ್ ಹೋಗಲು ವಿದ್ಯಾರ್ಥಿಗಳು ನಿರ್ಧರಿಸಿರ್ತಾರೆ. ಅದರಂತೆ ಏನು ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ಒಂದು ಪ್ಲ್ಯಾನ್ ಒಳೆಯುತ್ತೆ. ಏನು ಒಳೆಯುತ್ತೆ ಅಂತಂದರೆ, ಈ ಆಯಾನ್ ಅಲಿ ಅನ್ನುವಂಥ ಒಬ್ಬ ವ್ಯಕ್ತಿ ಏನಿದ್ದಾನೆ, ವಿದ್ಯಾರ್ಥಿನಿ ಏನಿದ್ದಾನೆ ಅಥವಾ ಅಪ್ರಾಪ್ತ ಮಗು ಏನಿದ್ದಾನೆ, ಆತನ ಮನೆಯಲ್ಲಿ ಅಂದರೆ ಅವರ ಕುಟುಂಬ, ಅವರ ತಂದೆ ತಾಯಿ ಅದು XUV 700ರಲ್ಲಿ ತೆರಳಿರ್ತಾರೆ. ಆ ಒಂದು ಕಾರನ್ನು ತೆಗೆದುಕೊಂಡು ಬರ್ತೀನಿ ಅನ್ನೋ ರೀತಿಯಾಗಿ ಸ್ನೇಹಿತರಿಗೆ ಭರವಸೆ ಕೊಟ್ಟು ಬಿಡ್ತಾರೆ. ರಕ್ತ ಕುದಿಯುವಂಥ ವಯಸ್ಸು, ಏನು ಬೇಕಾದರೂ ಮಾಡ್ತೀವಿ, ಏನು ಬೇಕಾದರೂ ಮಾಡಬಹುದು, ಓಡಾಡಬಹುದು ಅನ್ನುವಂಥ ಏಜ್ ಅದು. ಆ ಒಂದು ಏಜಲ್ಲಿ ಯಾವುದೂ ಕೂಡ ಕಂಟ್ರೋಲಲ್ಲಿ ಇರೋದಿಲ್ಲ. ಆದರೆ ಕುಟುಂಬಕ್ಕೆ ಏನೂ ಕೂಡ ಸೂಚನೆ ಕೊಡದೆ ತಂದೆಯ ಕಾರನ್ನ ಎತ್ಕೊಂಡು ಬಂದು ಬಿಡ್ತಾನೆ. ಎಲ್ಲರೂ ಕೂಡ ಸೇರ್ಕೊಳ್ತಾರೆ. 6 ಜನರು ಕೂಡ ಒಂದೇ ವಾಹನದಲ್ಲಿ ಓಡೋದಕ್ಕೆ ಪ್ರಾರಂಭಿಸಿ ಬಿಟ್ಟಿರ್ತಾರೆ. ಸೊ ಇನ್ನು ಸ್ಥಳೀಯರು ಗಮನಿಸಿರುವಂತಹ ಪ್ರಕಾರ, ಸ್ಥಳೀಯರು ಹೇಳುವಂತಹ ಪ್ರಕಾರ ಬೈಕ್ ವೇಗವಾಗಿ ಇರಲಿಲ್ಲ, ಬದಲಿಗೆ ತನ್ನ ಪಾಡಿಗೆ ತಾನು ಬರ್ತಾ ಇದ್ದಂಥ ವ್ಯಕ್ತಿ ಆತ. ಸೊ ಸಡನ್ನಾಗಿ ಈ ಒಂದು 6 ಜನ ಕೂತಿರುವಂತಹ ಕಾರ್ ಏನಿದೆ, ಈ ಒಂದು ಕಾರು ತುಂಬ ವೇಗವಾಗಿ ಬರ್ತಾ ಇದ್ದಂತೆ. ಕಂಟ್ರೋಲ್ ಸಿಗದೆ ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದಿದ್ದಾರೆ. ಸ್ಥಳದಲ್ಲೇ ಬಳಿಕ ನಿಯಂತ್ರಣ ತಪ್ಪಿ ಮುಂದಿದ್ದ ಕ್ಯಾಂಟರ್ಗೂ ಕೂಡ ಡಿಕ್ಕಿ ಹೊಡೆದು ಬಿಟ್ಟಿದ್ದಾರೆ. ಅಪಘಾತದಲ್ಲಿ ತುಂಬ ಗಂಭೀರವಾದಂತಹ ಗಾಯವನ್ನು ಆಗಿರ್ತಕ್ಕಂಥ ಚಾಲಕ ಸುಬ್ರಹ್ಮಣ್ಯ ಅವರನ್ನು ಹೊಸಕೋಟೆ ಖಾಸಗಿ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿತ್ತು. ಆದರೆ ತುಂಬ ಸ್ಪೀಡ್ ಆಗಿ ವಾಹನ ಬರ್ತಾ ಇರುವ ಕಾರಣದಿಂದಾಗಿ ಅವನು ಕೂಡ ಬ್ರೇಕ್ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಬ್ರೇಕ್ ಹಾಕಿರುವ ರಭಸಕ್ಕೆ ಹಿಂದ್ಗಡೆ ಇರುವಂತಹ ಒಂದು ಗಾಲಿಗಳೇನಿರುತ್ತೆ, ಚಕ್ರ ಏನಿರುತ್ತೆ, ಚಕ್ರವೇ ಕಿತ್ತು ಕೆಳಗಡೆ ಬಂದು ಬಿಟ್ಟಿದೆ. ಸಾಧ್ಯವಾದಷ್ಟು ಪ್ರಯತ್ನವನ್ನು ಕ್ಯಾಂಟರ್ ಡ್ರೈವರ್ ಕೂಡ ಪ್ರಯತ್ನ ಪಟ್ಟಿದ್ದಾನೆ. ಈ ಆಕ್ಸಿಡೆಂಟನ್ನು, ಈ ಭೀಕರತೆಯನ್ನು ತಪ್ಪಿಸಲೇಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಎಷ್ಟು ಸಾಧ್ಯವೋ ಅಷ್ಟು ಕಂಟ್ರೋಲ್ ಮಾಡಿದ್ದಾನೆ. ಆದರೆ ಅದ್ಯಾವುದೂ ಕೂಡ ಕಂಟ್ರೋಲ್ ಆಗಿಲ್ಲ. ಇತ್ತ ಕಾರ್ ತುಂಬ ವೇಗವಾಗಿ ಬರ್ತಾ ಇತ್ತು, ಬೈಕ್ಗೆ ಡಿಕ್ಕಿಯೂ ಕೂಡ ಹೊಡೆದು ಬಿಟ್ಟಿತ್ತು. ಸೊ ಇದೆಲ್ಲವೂ ಕೂಡ ಕಂಟ್ರೋಲ್ ತಪ್ಪಿದ ಬಳಿಕ ಈ ಏಕಾಏಕಿ ಹೋಗಿ ಕ್ಯಾಂಟರ್ಗೆ ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ಆ ಒಂದು ವಾಹನದಲ್ಲಿ ಅಂದರೆ ಕಾರಲ್ಲಿ ಕೂತಿರ್ತಕ್ಕಂಥ 6 ಜನ ವಿದ್ಯಾರ್ಥಿಗಳು ಕೂಡ ಸ್ಥಳದಲ್ಲಿ ಸಾವನ್ನಪ್ಪಿ ಬಿಡ್ತಾರೆ. ಇನ್ನು ಮೃತ ವಿದ್ಯಾರ್ಥಿಗಳು ಬೆಂಗಳೂರಿನ ವಿವಿಧ ಶಾಲೆ ಹಾಗೂ ಕಾಲೇಜುಗಳಲ್ಲಿ ಪ್ರಥಮ PUC, SSLC ಓದ್ತಾ ಇರುವಂಥ ಮಕ್ಕಳುಗಳು ಅಂತ ಹೇಳಲಾಗ್ತಾ ಇರುವಂಥದ್ದು. ಮೃತರು ಒಂದೇ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಲ್ಲ, ಪರಸ್ಪರ ಬೇರೆ ಬೇರೆ ರೀತಿಯಾದಂಥ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾ ಇರುವಂಥವ್ರು. ಇವರಿಗೆ ಹೇಗೆ ಪರಿಚಯ ಆಯಿತು, ಹೇಗೆ ಇವರ ಪರಿಚಯ, ಇವರ ಸ್ನೇಹ ಈ ರೀತಿಯಾಗಿ ಬಂತು ಗೊತ್ತಿಲ್ಲ. ಸೊ ಒಟ್ಟಾರೆಯಾಗಿ 6 ಜನ ಸ್ನೇಹಿತರು ಕೂಡ ಒಂದು ಜಾಲಿ ರೇಡ್ ಹೋಗಬೇಕು ಅನ್ನೋ ನಿರ್ಧಾರವನ್ನು ಮಾಡಿಕೊಂಡಿದ್ರು ಅಂತ ಕಾಣಿಸುತ್ತೆ. ಬೆಳಗಿನ ಜಾವ 4:30 ಆಸುಪಾಸು ಇಂಥದ್ದೊಂದು ದುರಂತವು ನಡೆದು ಹೋಗಿಬಿಟ್ಟಿದೆ. ಇನ್ನೇನು ಬೆಳಗಾಗಬೇಕನ್ನುವಂಥ ಸಂದರ್ಭ, ಮಕ್ಕಳನ್ನು ನೋಡಬೇಕು ಅಂತ ತಂದೆ ತಾಯಿಗಳು ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಸಹಜವಾಗಿ ಮನೆಯಲ್ಲಿ ಮಲಗಿರುವಂಥ ಮಗುವನ್ನು ಬಾಗಿಲು ತಟ್ಟಿಸಿ ಎಬ್ಬಿಸುವಂಥ ಸನ್ನಿವೇಶ ಇರುತ್ತೆ. ಆದರೆ ಇಲ್ಲಿ ಪೋಷಕರು ಅಂದುಕೊಂಡಿದ್ದೇ ಬೇರೆ ಆಗಿತ್ತು. ತಮ್ಮ ಮಕ್ಕಳು ಮನೆಯಿಂದ ಹೊರಗಡೆ ಹೋಗಿರುವಂಥದ್ದು ಕೂಡ ಪೋಷಕರಿಗೆ ಗೊತ್ತಿರಲಿಲ್ಲ. ಬೆಡ್ರೂಮಲ್ಲಿ ಮಲ್ಕೊಂಡಿದ್ದಾರೆ ಅಂದರೆ ಅವರದ್ದೇ ರೂಮಲ್ಲಿ ಮಲಗಿಕೊಂಡು ಬಿಟ್ಟಿದ್ದಾರೆ ಅಂತ ತಂದೆ ತಾಯಿಗಳು ಕೂಡ ಅಂದುಕೊಂಡು ಬಿಟ್ಟಿದ್ರು. ಇನ್ನು ಪೊಲೀಸರ ಕಡೆಯಿಂದ ಅವರ ಫೋನ್ ರಿಂಗ್ ಆಗಿ ಬಿಡುತ್ತೆ. ಆ ಸಂದರ್ಭಕ್ಕೆ ಫೋನ್ ರಿಸೀವ್ ಮಾಡಿದಾಗಲೇ ಅವ್ರಿಗೆಲ್ರಿಗೂ ಕೂಡ ಆಘಾತ ಕಾದಿತ್ತು. ನಿಮ್ಮ ಮಗ ಈ ರೀತಿಯಾಗಿ ದುರ್ಮರಣವನ್ನು ಹೊಂದು ಬಿಟ್ಟಿದ್ದಾನೆ, ಇಲ್ಲಿ ಈ ಘಟನೆ ನಡೆದು ಹೋಗ್ಬಿಟ್ಟಿದೆ. ಅಂದರೆ ಆರಂಭದಲ್ಲಿ ನಾವು ಗಮನಿಸಿದ ಹಾಗೆ ಎಲ್ಲಿ ಘಟನೆ ಏನಾಗಿತ್ತು ಎಲ್ಲವನ್ನು ಕೂಡ ಕುಟುಂಬದ ಮುಂದೆ ವಿಸ್ತಾರವಾಗಿ ಪೊಲೀಸರು ತಿಳಿಸಿಬಿಟ್ಟಿದ್ದಾರೆ. ಅದಾದ ಬಳಿಕ ತಂದೆ ತಾಯಿಗಳು ಬಾಯಿ ಬಾಯಿ ಬಡ್ಕೊತಾರೆ. ಬಾಯಿ ಬಾಯಿ ಬಡ್ಕೊಂಡ್ರು ಏನು ಲಾಭ? ಮಕ್ಕಳನ್ನು ಒಂದಿಷ್ಟು ಜಾಗರೂಕರಾಗಿ ಇಡಬೇಕಾಗುತ್ತೆ. ಏನೋ ಒಂದು ನಮ್ಮ ದೊಡ್ಡ ಮನೆ ಇದೆ ಅಥವಾ ಅವರದ್ದೇ ಆದಂಥ ಪ್ರೈವೇಟ್ ರೂಮ್ ಇದೆ ಅಂದ ತಕ್ಷಣ ಮಕ್ಕಳನ್ನು ಫ್ರೀಯಾಗಿ ಬಿಡೋದು ಕೂಡ ಪೋಷಕರದ್ದು ಒಂದು ದೊಡ್ಡ ತಪ್ಪು ಅಂತಲೇ ಹೇಳ್ತೀನಿ. ಸೊ ನಿಮ್ಮ ಹತ್ರ ಹಣ ಆಸ್ತಿ ಏನೇ ಇದ್ರೂ ಕೂಡ ಇವತ್ತು ಕುಟುಂಬ ಮಕ್ಕಳು ಇಲ್ಲಂಥ ಸಂದರ್ಭದಲ್ಲಿ ಕುಟುಂಬವು ಸರ್ವನಾಶ ಆಗುವ ಸಾಧ್ಯತೆ ಇರುತ್ತೆ. ಮಕ್ಕಳ ಮೇಲೆ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಕುಟುಂಬ ನಾವು ಕೇವಲ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ನು, ಕಾರು, ಮನೆ ಇಂಥದ್ದು ಯಾವುದನ್ನು ಕೂಡ ಕೊಡೋದಲ್ಲ, ಬದಲಿಗೆ ಅವ್ರಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸಬೇಕಾಗತ್ತೆ. ಸೊ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಅವ್ರ ಗಮನಕ್ಕೆ ತರಬೇಕಾಗುತ್ತೆ. ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ತಪ್ಪು ಮಾಡೋದಕ್ಕೆ ಬಿಡದೇ ಇರುವ ರೀತಿಯಾಗಿ ಮೂಗುದಾರ ಹಾಕಬೇಕಾಗತ್ತೆ. ಇದು ಯಾವುದನ್ನು ಕೂಡ ಮಾಡದೇ ಇದ್ದಾಗ ಇಂತಹ ಒಂದು ಘಟನೆಗಳು ನಡೆದು ಹೋಗಿಬಿಡುತ್ತೆ. ಈ ಎಲ್ಲದರ ನಡುವೆ ಈಗಾಗಲೇ ಅವರು ಕುಟುಂಬದವರು ನೋವಿನಲ್ಲಿರಬಹುದು, ಅದೆಲ್ಲವೂ ಕೂಡ ಇರಬಹುದು. ಆದರೆ ಈ ರೀತಿಯಾದಂಥ ಆಕ್ರೋಶಭರಿತವಾಗಿ ಮಾತನಾಡೋದಕ್ಕೆ ಕಾರಣವೂ ಕೂಡ ಇದೆ. ಅಪ್ರಾಪ್ತರನ್ನು ಅಥವಾ ಮನೆಯಲ್ಲಿ ಹುಟ್ಟಿರುವಂಥ ಮಕ್ಕಳೇನಿದ್ದಾರೆ, ಮಕ್ಕಳನ್ನು ನಮ್ಮ ಹಿಡಿತದಲ್ಲಿ ಕೂಡ ಇಟ್ಕೊಳ್ಬೇಕು. ಹಾಗಂತ ಎಲ್ಲದಕ್ಕೂ ಕೂಡ ಫ್ರೀಡಮ್ ಕಸ್ಕೊಳ್ಬೇಕು ಅಂತಲ್ಲ. ಕೆಲವೊಂದನ್ನು ಮತ್ತು ಕೆಲವೊಂದು ವಿಷಯಗಳಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಎಂಬುದನ್ನು ಕೂಡ ಗಮನಿಸಲೇಬೇಕಾಗತ್ತೆ. ಸೊ ಇಲ್ಲಿ ಪೋಷಕರು ಕೂಡ ಎಡವಟ್ಟಿದೆ, ಪೋಷಕರ ಒಂದು ಬೇಜವಾಬ್ದಾರಿಯಿಂದ ಕೂಡ ಮಕ್ಕಳ ಪ್ರಾಣ ಹೋಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ಮಧ್ಯೆ ಒಂದು ತುಂಬಾನೇ ಮನ ಕಲಕುವಂತಹ ಘಟನೆ ಏನು ಅಂತಂದರೆ, ಈ ಗಗನ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಅವನು 26 ವರ್ಷದಾತ, ತುಂಬ ಜವಾಬ್ದಾರಿಯನ್ನು ಹೊಂದಿರುವಂಥ ವ್ಯಕ್ತಿ, ಜೊತೆಗೆ ಕೆಲಸವನ್ನು ಮುಗಿಸ್ಕೊಂಡು ಬರ್ತಾ ಇದ್ದ ಅನ್ನೋ ರೀತಿಯಲ್ಲಿ ಸುದ್ದಿ ಆಗ್ತಾ ಇರುವಂಥದ್ದು. 26 ವರ್ಷದಾತ, ಕುಟುಂಬದಲ್ಲಿ ಒಂದಿಷ್ಟು ಬಡತನ, ಅಂದರೆ ಮಿಡಲ್ ಕ್ಲಾಸ್ನಲ್ಲಿ ಫ್ಯಾಮಿಲಿ ಇರುವಂಥದ್ದು. ತಾಯಿಯನ್ನು ನೋಡ್ಕೊಂಡು ಹೋಗ್ತಾ ಇದ್ದ. ತಾಯಿಯು ಕೂಡ ಒಂದಿಷ್ಟು ಅಂಧ, ಅಂದರೆ ಕುರುಡಾಗಿ ಇದ್ದಾಳೆ. ಅದೇ ರೀತಿಯಾಗಿ ತಾಯಿಯ ಆಶ್ರಯಕ್ಕೆ ಯಾರೂ ಕೂಡ ಈ ಸದ್ಯಕ್ಕೆ ಇಲ್ಲ ಅನ್ನೋ ರೀತಿಯಾಗಿ ಗೊತ್ತಾಗ್ತಾ ಇರುವಂಥದ್ದು. ಒಬ್ಬನೇ ಮಗ ಆತ. ಸೊ ಕುಟುಂಬವನ್ನು ನೋಡ್ಕೊಂಡು ಹೋಗ್ತಾ ಇದ್ದ, ತಾಯಿಯನ್ನು ಸಾಯೋವರೆಗೂ ಕೂಡ ಚೆನ್ನಾಗಿ ಸಾಕಬೇಕು ಅಂತ ಕನಸುಗಳನ್ನು ಕಟ್ಕೊಂಡಿದ್ದ. ಏನೂ ಕೂಡ ತಪ್ಪು ಮಾಡದಂತಹ ಆ ವ್ಯಕ್ತಿ ಬೈಕಲ್ಲಿ ಬರಬೇಕಾದರೆ ಏಕಾಏಕಿಯಾಗಿ ಈ ರೀತಿಯಾಗಿ ಕಾರು ಬಂದು ಡಿಕ್ಕಿ ಹೊಡೆದಿದೆ. ಸ್ಥಳದಲ್ಲೇ ಆ ವ್ಯಕ್ತಿ ಸಾವನ್ನಪ್ಪಿ ಬಿಟ್ಟಿರ್ತಕ್ಕಂತಹದ್ದು. ಸೊ ಇಂಥದ್ದೊಂದು ಘೋರ ಘಟನೆ ನಮ್ಮ ರಾಜ್ಯದಲ್ಲೇ ನಡೆದು ಬಿಟ್ಟಿದೆ. ಈ ಘಟನೆ ಕುರಿತಾಗಿ ಯಾರು ಬೇಜವಾಬ್ದಾರಿ ತೋರಿಸಿದ್ರು ಅಥವಾ ಯಾರದು ತಪ್ಪು ಯಾರದು ಸರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಟ್ಟು 7 ಪ್ರಾಣ ಪಕ್ಷಿಗಳು ಕಳೆದು ಹೋಗಿಬಿಟ್ಟಿದ್ದಾವೆ. ಯಾರು ಕೂಡ ಮತ್ತೆ ಆ ಜೀವವನ್ನು ತಂದು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಮಕ್ಕಳು ಮಾಡಿದ್ದು ತಪ್ಪ ಅಥವಾ ಪೋಷಕರು ಇವರನ್ನ ಹಿಡಿತದಲ್ಲಿ ಇಟ್ಕೊಳ್ದೇ ಇರುವಂಥ ತಪ್ಪ, ಈ ಎಲ್ಲ ತಪ್ಪು ಒಪ್ಪುಗಳ ನಡುವೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರಲ್ಲೇ ಜೀವನವೇ ಕಳೆದು ಹೋಗಿಬಿಡುತ್ತೆ. ಇನ್ನು ಈ ಮಕ್ಕಳನ್ನ ಕಳೆದುಕೊಂಡಿರ್ತಕ್ಕಂಥ ಕುಟುಂಬ ಏನಿದೆ ಸಾಯೋವರೆಗೂ ಕೂಡ ಕಣ್ಣೀರು ಹಾಕುತ್ತಾ ಮಕ್ಕಳ ನೆನಪಲ್ಲೇ ಬದುಕುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇಂತಹ ಪರಿಸ್ಥಿತಿ ಯಾರಿಗೂ ಕೂಡ ಬೇಡ. ಸೊ ಈ ಒಂದು ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.